ಭೀಮ್ ಆರ್ಮಿಗೆ, ಭೀಮ್ ಆರ್ಮಿಗೆ.
ಕನಸುಗಳು ಇಟ್ಟಿದ್ರಲ್ಲ ಶಿಕ್ಷಣ ಸಂಘಟನೆ ಹೋರಾಟ, ಅದು ಹುಲಿ ಹಾಲು, ಇದು ಏನು ಶಿಕ್ಷಣ ಎಂಬುದು ಹುಲಿ ಹಾಲದಿಂದ ಕುಡಿದ್ರೆ ಗರ್ಜನೆ ಮಾಡ್ಬೇಕಂತ. ನಮ್ಮ ಯುವಕರು ಏನ್ ಮಾಡೋದ, ಸ್ವಲ್ಪ ಪಾಲಿಡಾಲ್ ಕುಡಿಯತ್ತಾರೆ, ಪಾಲಿಡಾಲ ಆಲ್ಕೋಹಾಲ್ ಕುಡಿಯತ್ತಾರೆ. ಹೌದು, ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ಯಾಕಂದ್ರೆ ನಾವು ಎಲ್ಲರಿಗಂತ ಹೇಳೋದಿಲ್ಲ, ತಾವು ದಯಮಾಡಿ ಇದು ಸುಧಾರಿತರಾಗ್ಲಿ. ನಾವು ಮೊದಲು ಮನುವಾದಿಗಳಿಗೆ ಕೋಮುವಾದಿಗಳಿಗೆ ಏನೈತ ಬೂಟ್ಲೆ ಹೊಡಿಬೇಕಾಗಿತ್ತು ಎಂಬುದು ನಾವು ಫುಲ್ ಶಕ್ತಿವಂತರಾಗಿರ್ಬೇಕು. ನಮ್ಮ ತೆಗೆ ಶಕ್ತಿ ಬೇಕು. ನಾವು ಶಕ್ತಿ ಬರ್ಬೇಕಂದ್ರೆ ಏನು ಹುಲಿ ಹಾಲು ಕುಡಿದಿರ್ಬೇಕು. ನಾವು ಶಿಕ್ಷಣ ಆಗಿರ್ಬೇಕು. ನಾವು ಪಾಲಿಡಾಲ್ ಕುಡ್ಕೊಂಡು ಎಲ್ಲಿ ಹೋರಾಟ ಮಾಡಕತ್ತೇವೆ ಹೇಳ್ರಿ? ನಾವು ಎಲ್ಲಿ ಗರ್ಜನೆ ಮಾಡತ್ತೇವ್ರಿ? ಬಸ್ ಸ್ಟ್ಯಾಂಡ್ದಾಗ ನಿಂತಿರ್ತಾರೆ, ಬಾರ್ ಮುಂದೆ ನಿಂತಿರ್ತಾರೆ.
ಬಾರ್ ಮುಂದೆ ಬಸ್ ಸ್ಟ್ಯಾಂಡ್
ಇವ್ರು ಹೋರಾಟ ನೋಡ್ಬೇಕ್ರಿ ಬಾರ್ ಅಂಗಡಿ ಮುಂದೆ. ಏ ಮಗನ, ನಿನ್ ಲೈಸೆನ್ಸ್ ಎಷ್ಟಾಗ, ಯಾವ್ದು ಸೇಲ್ಸ್ ಅವನ, ಸೇಲ್ ಪಾಯ ಸೇಲ್ ಟೂ ಅಂತ ಕೇಳ್ತಿರ್ತಾರೆ. ಬ್ಯಾಡ್ರಿ, ನಮ್ಮ ಸಮಾಜ ಎಲ್ಲಿ ಅನ್ಯಾಯ ಆಗೈತೆ ಅಲ್ಲಿ ಕೇಶನ್ ಹೋಗಿ ನಿಂದ್ರಿ ನೀವು. ಅದು ತರ ನಿಮ್ದು ಹೋರಾಟ. ಬಾಬಾ ಸಾಹೇಬ್ ಕೊಟ್ಟಿದ್ದು ಏನಂತ ತತ್ವ ಸಿದ್ಧಾಂತ ನಮ್ಮ ಜನಕ್ಕೆ ಏನಾಗೈತಲ್ಲ ಅದನ್ನು ನಾವು ಎಚ್ಚೆತ್ತುಕೊಂಡ್ಬೇಕ. ನಾವು ಭಾರತ ದೇಶದಾಗ ನಾವು ಪ್ರಧಾನಿ ಆಗ್ಬೇಕ. ಬಾಬಾ ಸಾಹೇಬರು ಒಂದು ಬರೀ ಪ್ರಧಾನಿ ಆಗ್ಬೇಕಂತಂದ್ರೆ ಅವ್ರು ಎಷ್ಟು ಕಷ್ಟಪಟ್ರು ಏನ್ ನಮ್ಮವರ ಒಂದು ಬೇರೆ ಅಲ್ಲ. ಬಾಬಾ ಸಾಹೇಬ್ರಿಗೆ ಹಿಂದೂ ಹೋಗಿ ತುಳಿಯುವಂತ ಕೆಲಸ ಮಾಡಿದ್ರೆ ನಾಲಾಯಕರಂದ್ರ ನಮ್ಮವರೇ, ಬೇರೆ ಯಾರಲ್ಲ. ಅದಕ್ಕಾಗಿ ನಾವೇನೈತಿ ಪಾಲಿಡಾಲು ಆಲ್ಕೋಹಾಲ್ ಕುಡಿಯೋದನ್ನು ಬಿಟ್ಟು ಬಾಬಾ ಸಾಹೇಬ್ರು ಹೇಳಿದಂತ ನಾವು ಹುಲಿ ಹಾಲನ್ನು ಕುಡಿದು ಕರ್ಸನ ಗರ್ಜನೆ ಮಾಡಿ ಕಿಶನ್ ಕಿಶನ್ ಏನೈತಿ ಯಾವಾಗ ಸಂಘಟನೆ ಐತೆ ನೋಡ್ರಿ. ನಾವು ಮಾಡಿದ ಬಾಬಾ ಸಾಹೇಬ್ ತತ್ವ ಸಿದ್ಧಾಂತ ಮೇರೆಗೆ ಏನು ನೂರಾರು ಸಾವಿರಾರು ನಮ್ಮ ನೋಡ್ರಿ. ಫಸ್ಟ್ ವಾಗಿ ಹೇಳ್ಬೇಕಂದ್ರೆ ನಾವು ಎಲ್ಲಿ ಯಾವ ರಾಜ್ಯದಾಗ ಕರ್ನಾಟಕ ರಾಜ್ಯದಾಗ ಅಂದ್ರೆ ಮೂರ್ ಸಾವಿರ ಮೇಲ್ಪಟ್ಟು ಹುಟ್ಟಿದಾವ ಸಂಘಟನೆಗಳು. ಅವ್ರು ಯಾವ ಸಂಘಟನೆ ಹುಟ್ಟ್ಯಾರ ಅಂತ ಕೇಸಿಂದ ಹುಟ್ಟ ಹಾಕ್ಯಾರ ಅಂತ ಕೇಸಿಂದ ಬೇರೆ ಬೇರೆ ತತ್ವ ಸಿದ್ಧಾಂತ ಪಾಲನೆ ಮಾಡ್ತಾರ ಇಲ್ಲ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಪಥ ಸಿದ್ಧಾಂತ ಮಾಡ್ತಾರ ಕಡೆ ಎಲ್ಲಾ ಸಂಘಟಿತರ ನಾವು ಒಂದೇ. ಫಸ್ಟಿಗೆ ಏನಂತಾರ, ನಾವು ಎಡ ಬಲ ಕುಡಿದ್ರೆ ಅದು ಆನೆ ಬಲ, ಆನೆ ಬಲ ಕುಡಿತಂದ್ರೆ ಅದು ಭೀಮನ ಬಲ, ನಮ್ಮ ಬಾಬಾ ಸಾಹೇಬ್ರ ಬಲ. ಅದಕ್ಕೆ ನಮ್ಮ ನಮ್ಮ ಮನಸ್ಸಲ್ಲಿ ಯಾವುದೋ ತಾರತಮ್ಯ ಇರಬಾರ್ದು. ನಮ್ಮ ಮೇಲೆ ಏನ್ ನಮ್ಮ ಬೆನ್ನೆಲುಬಾಗಿ ನಿಂತಾರ ಅಲ್ಪಸಂಖ್ಯಾತರ, ಅವ್ರು ಯಾವಾಗ ನಮ್ಮ ಜೊತೆಗೆ ಇರ್ತಾರ, ಅವ್ರು ನಂದು ನಾವು ಕೈ ಬಿಡುವಂತ ಕೆಲಸ ಮಾಡಬಾರ್ದು. ಜೊತೆಗೆ ನಾವು ಕ್ಷಣಿಕ ಸುಖಾಗಿ ಅವ್ರು ಕರ್ಕೊಂಡು ಅಡ್ಡಾಡಿಕೆಸಿಂದ ಅವ್ರು ಹಾಳು ಮಾಡುವಂತ ಕೆಲಸ ಮಾಡೋದು. ಮನುವಾದಿಗಳು ಕೋಮುವಾದಿಗಳು ಫಸ್ಟಿಗೆ ಸ್ಪಷ್ಟವಾಗಿ ಏನೈತಿ ಇಲ್ಲಿ ನಮ್ಮ ಎಲ್ಲೋ ನಮ್ಮ ಭಾರತ ದೇಶಕ್ಕೆ ಯಾರನ್ನು ಕುಗ್ಗಿಸುವಂತ ಕೆಲಸ ಮಾಡ್ತಾರ ಅವರನ್ನು ಅಲ್ಪಸಂಖ್ಯಾತರನ್ನ ಮುಸ್ಲಿಮ್ಸ್ ಕುಗ್ಗಿಸುವಂತ ಕೆಲಸ ಮಾಡತ್ತಾರ. ಯಾಕಪ್ಪ ಅಂದ್ರೆ ಅವ್ರ ಕೈಲಿ ನಿಗುದಿಲ್ರಿ ಏನು ಹಾ ಶಕ್ತಿ.
ಮಾಡಿಕೊಳ್ಳುವಂತ ಕೆಲಸ ಯಾರಪ್ಪ ಅಂತ ಅಧಿಕಾರಿಗಳು ಮಾಡತ್ತಾರ. ಈಗ ನೋಡಿ, ಸಂಘಟನೆ ನಿಮ್ ನಿಮ್ ಸಂಘಟನೆ ಒಳಗೆ ಒಬ್ರೊಬ್ರು ಇರ್ತಾರ, ನಮ್ಗೆ ಅವಮಾನ ಆಯ್ತು, ನಮ್ಗೆ ಸನ್ಮಾನ ಮಾಡಿ ಅಂತ ನೋಡ್ರಿ. ಸಣ್ಣ ಅವಮಾನ ಆಗಿದ್ದೆ ಸನ್ಮಾನ ಆಗುತ್ತೆ. ಯಾಕಂತಂದ್ರೆ ಸಾಕಷ್ಟು ನಮಗೂ ಕೂಡ ಅವಮಾನ ಆಗ್ಯದ. ಈಗ ಸನ್ಮಾನ ಮಾಡ್ಕೊಳ್ಳೋ ಕೂಡ ಟೈಮ್ ಇಲ್ಲ. ಯಾಕಂದ್ರೆ ಆ ರೀತಿ ನಾವು ಬೆಳೆದೇವಪ್ಪ ಅಂತ ನಾವು ಹೇಳ್ಕೊ ನಾ ಹೇಳಕ್ ಇಷ್ಟಪಡಲ್ಲ. ಯಾಕಂತ ಕೇಳ್ರಿ, ನಮ್ಮನ್ನು ಗುರುತಿಸಿದಾರ ಸಾಕಷ್ಟು. ನಾನು ಸಮಾಜದೊಳಗ ಮೊದಲು ನನಗೂ ಕೂಡ ಈ ಮಾಧ್ಯಮ ಫೀಲ್ಡಿಗೆ ಬರ್ಬೇಕಂತ ಆಸೆ ಇರಲಿಲ್ಲ. ಕೆಲವೊಬ್ರು ನಮಗ ನಾನೊಂದು ಚಾನಲ್ ಮಾಡ್ತಿದ್ದೆ, ಅವಾಗ ಕೂಡ ನಮಗ ಅಸಹ್ಯಗಳು ಮಾಡಿದಾರೆ, ಗಾಡಿ ಮೇಲೆ ಹಾಕಿರುವಂತ ಲೋಗೋಗಳು ಕಿತ್ತಿದಾರೆ. ಅದೇ ಕಾರಣಕ್ಕಾಗಿ ನಾನು ಜರ್ನಲ್ ಜರ್ನಲಿಸಂ ಕಲ್ತು ಏನಪ್ಪಾ ಅಂತಂದ್ರೆ ಈ ಈ ಈ ಫೀಲ್ಡಿಗೆ ಬಂದು ನಾವು ಈ ರೀತಿ ಬೆಳೆದಕ್ಕೆ ಯಾಕಪ್ಪ ಅಂತಂದ್ರೆ ವಿಜಯಲಕ್ಷ್ಮಿ ಶಿವರವರು ಕೂಡ ನಾನು ಧನ್ಯವಾದ ಹೇಳಕ್ ಇಷ್ಟಪಡ್ತೀನಿ.
ನಾನು ವಿಜಯಲಕ್ಷ್ಮಿ ಶಿಬರೂರು ಎಲ್ರಿಗೂ ಗೊತ್ತಿರ್ಬೋದು, ಗೊತ್ತಿದ್ರೆ ವಿಜಯಲಕ್ಷ್ಮಿ ಶಿಬರೂರು ವಿಜಯ್ ಟೈಮ್ಸ್ ಮಾಡ್ತಾರಲ್ಲ, ಅವರು ಸ್ಟೂಡೆಂಟ್ ನಾನು. ಅವ್ರು ಅವ್ರ ಹತ್ರ ನಾನು ಟ್ರೈನಿಂಗ್ ಹೋಗಿ ಈ ಈ ಎಲ್ಲ ಥರ ಅವ್ರು ಏನಪ್ಪ ಅಂದ್ರೆ ಇನ್ವೆಸ್ಟಿಗೇಷನ್ ಯಾವ ರೀತಿ ಮಾಡಬೇಕು, ಯಾವ ರೀತಿ ಸುದ್ದಿಗಳನ್ನು ಮಾಡಬೇಕು, ಯಾವ ರೀತಿ ಎಡಿಟ್ಗಳನ್ನು ಮಾಡಬೇಕು, ಯಾವ ರೀತಿ ಪೋಸ್ಟ್ಗಳನ್ನು ಮಾಡಬೇಕು, ಯಾವ ರೀತಿ ಟೈಟಲ್ಗಳನ್ನ ಹಾಕಬೇಕು, ಈ ರೀತಿ ಹಲವಾರು ವಿಷಯಗಳನ್ನು ನಾನು ಅವ್ರ ಹತ್ರ ಅಲ್ಲೇ ಇದ್ಕೊಂಡು ಸಾಕಷ್ಟು ಆರು ತಿಂಗಳ ಕಾಲ ಏನಪ್ಪ ಅಂದ್ರೆ ಕಷ್ಟಪಟ್ಟು ಅದನ್ನು ಕಲಿತು ಈ ಫೀಲ್ಡಿಗೆ ಬಂದ ತಕ್ಷಣ ನಮ್ಗೆ ಯಾರು ಅಸಹ್ಯ ಮಾಡಿದ್ರು ಅವ್ರಿಗೆ ಕರೆದು ಕೂಡ ನಾನು ಸನ್ಮಾನ ಮಾಡುವಂಥ ಕೆಲಸ ಕೂಡ ಮಾಡ್ಯಾರ. ಅವಮಾನಗಳ ಸನ್ಮಾನಕ್ಕೆ ಹಾದಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಇಷ್ಟು ಹೇಳಿ ನನ್ನ ಮಾತನ್ನು ಶುಭೋದಯ. ಮತ್ತು ಬುದ್ಧ ಬಸವ ಅಂಬೇಡ್ಕರ್ ನಿಮಿತ್ತ ಇವತ್ತೇನಪ್ಪ ಅಂತಂದ್ರೆ ಬಸವನಬಾಗೇವಾಡಿ ತಾಲೂಕು ಘಟಕ ಉದ್ಘಾಟನೆ ಮತ್ತು ಪದಾಧಿಕ ಪದಾಧಿಕಾರಿಗಳ ಆಯ್ಕೆ ಮಾಡ್ತಕ್ಕಂಥ ಭೀಮ್ ಆರ್ಮಿ ಸಂಘಟನೆ ಮತ್ತು ಉತ್ತಮವಾದ ಸಂಘಟನೆ, ಸಾಕಷ್ಟು ಕಡೆ ಒಳ್ಳೆ ಕೆಲಸಗಳು ಮಾಡಿರುವಂಥ ಸಂಘಟನೆ. ಇದ್ರ ಬಗ್ಗೆ ಬಹಳ ನಮಗೂ ಕೂಡ ಹೆಮ್ಮೆ ಇದೆ. ನೀವು ಸಂಘಟನೆ ಮಾಡ್ತಿರಲ್ಲ, ಯಾಕಂದ್ರೆ ಮಾಧ್ಯಮದವ್ರನ್ನ ಹಿಡ್ಕೊಂಡು ಮಾಡಿ ಸಂಘಟನೆ, ಯಾಕಂದ್ರೆ ನೀವು ಬೆಳಿತೀರಿ ಅಥವಾ ಮಾಧ್ಯಮದವ್ರು ಬೆಳಿತಾರೆ ಅಂತ ನಾನು ತಿಳ್ಕೊ ಹೇಳ್ತೀನಿ. ಇವತ್ತು ಸಾಕಷ್ಟು ಕಡೆ ಇನ್ನು ನಮ್ಮ ಕರ್ನಾಟಕದಲ್ಲಿ ಎಲ್ಲೇ ಅನ್ಯಾಯಗಳಾಗಲಿ, ಇವತ್ತು ಮತೀನ್ ಕುಮಾರ್ ಅವರು ಏನಪ್ಪ ಅಂತಂದ್ರೆ ಸಾಕಷ್ಟು ಒಳ್ಳೆ ಒಳ್ಳೆ ಕೆಲಸಗಳನ್ನು ಮಾಡ್ಯಾರ. ಅಲ್ಲಿರುವಂಥ ಪದಾಧಿಕಾರಿಗಳು ಪದಾಧಿಕಾರಿಗಳು ಕೂಡ ಒಳ್ಳೆ ಕೆಲಸ ಮಾಡ್ರಿ, ಸಂಘಟನೆ ಬೆಳೆಸ್ರಿ. ಯಾಕಂದ್ರೆ ಒಗ್ಗೂಡಿ ಬಂದಂಥ ಸಂಘಟನೆ ಏಕೈಕ ಸಂಘಟನೆ ಅಂದ್ರೆ ಭೀಮ್ ಆರ್ಮಿ ಸಂಘಟನೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸಾಕಷ್ಟು ಸಾಕಷ್ಟು ಸಂಘಟನೆಗಳವ ಮೂರು ದಿನ ಮಾಡ್ತಾರ, ಬಿಡ್ತಾರ, ಮತ್ತೇನಪ್ಪ ಅಂತಂದ್ರ ಒಂದಿಷ್ಟು ಎಲ್ಲೋ ಚಂದ ಹಾಕೊಂಡು ಏನೋ ಮಾಡ್ಕೊಂಡು ಹೋಗ್ತಾರ. ಏಕೈಕ ಪ್ರಾಮಾಣಿಕತೆಯಿಂದ ಬಂದಿರತಕ್ಕಂಥ ಸಂಘಟನೆ ಭೀಮ್ ಆರ್ಮಿ ಸಂಘಟನೆ. ಅದರಲ್ಲಿ ಇರ್ತಕ್ಕಂಥ ಪದಾಧಿಕಾರಿಗಳು ಕೂಡ ಅತ್ಯುತ್ತಮ ವ್ಯಕ್ತಿಗಳದಾರ. ಬಹಳ ನಾನು ಹೆಮ್ಮೆಯಿಂದ ಹೇಳಕ್ ಇಷ್ಟಪಡ್ತೀನಿ. ಯಾಕಪ್ಪ ಅಂತಂದ್ರೆ ಸಂಘಟನೆ ಮಾಡಿದ್ರಪ್ಪ ಅಂತಂದ್ರೆ ನೀವೇನ್ ಮಾಡ್ತೀರಿ, ಸಂಘಟನೆ ಮಾಡ್ತೀರಿ ಮತ್ತು ಮಾಧ್ಯಮದವ್ರ ಜೊತೆ ಜಗಳ ಮಾಡ್ಕೊತೀರಿ. ಯಾಕಂತ ಕೇಳ್ರಿ, ಮಾಧ್ಯಮದವ್ರು ಹಿಡ್ಕೊಂಡ್ರೆ ನೀವು ಏನನ್ನ ಸಮಾಜಕ್ಕೆ ಕೊಡುಗೆ ಕೊಡ್ತೀರಿ ಅದನ್ನು ತೋರಿಸುವಂತ ಕೆಲಸ ಮಾಧ್ಯಮದವ್ರು. ಮತ್ತು ನಾನು ಇಷ್ಟೆಲ್ಲ ಹೇಳ್ತೀನಿ, ಪದಾಧಿಕಾರಿಗಳು ಒಳ್ಳೆಯವರು ಒಳ್ಳೆಯವರು ಅದಾರ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಬೆಳೀಲಿ ಸಂಘಟನೆ ಇದು, ಆದರೂ ಕೂಡ ಇನ್ನೂ ಬೆಳೆದ ಇನ್ನೂ ಕೂಡ ಅತ್ಯುತ್ತಮಕ್ಕೆ ಹೋಗಿ ಬೆಳೀಲಿ ಮತ್ತು ಬೆಳೆದಕ್ಕಿಂತ ದೊಡ್ಡ ಹೆಮ್ಮರವಾಗಿ ಮತ್ತು ಸಮಾಜಕ್ಕೊಂದು ಒಳ್ಳೆ ಕೊಡುಗೆ ಕೊಡ್ಲಪ್ಪ ಅಂತಂದ್ರೆ ನನ್ನ ಆಸೆ. ಇವತ್ತು ನನಗೆ ಕರೆಸಿಲ್ಲಿ ಏನಪ್ಪ ಅಂತಂದ್ರೆ ಒಂದೆರಡು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಮಂಜು ಅವರು ಕೂಡ ನನ್ನ ಕಡೆ ಪೂರ್ವಕವಾದ ಧನ್ಯವಾದಗಳು ಹೇಳ್ತಾ ನಾನು ಎರಡು ಮಾತು.
ಅಂಬೇಡ್ಕರ್ ಸಾಹೇಬರು ಕೊಟ್ಟಿದ್ದಾರೆ. ಆ ಸಂವಿಧಾನದ ಆಶಯಗಳು ಈಡೇರಿಸುವ ಸಲುವಾಗಿ ಸಂಘಟನೆ ಬೇಕಾಗ್ತದ. ಯಾಕೆ ಸಂಘಟನೆ ಬೇಕಂತಂದ್ರ ಶಿಕ್ಷಣವಂತರಾಗಬೇಕು. ಈಗ ನಾವು ನಮ್ಮೆಲ್ಲಿರ್ತಕ್ಕಂಥ ನಮ್ಮೆಲ್ಲ ಸ ದಲಿತ ಸಮಾಜದವರು ಅಂತ ಒಂದು ಶಿಕ್ಷಣವನ್ನು ಪಡೆದವರಲ್ಲ, ಕೆಲವೇ ಕೆಲವು ಜನರು ಪಡೆದವರು. ಸೊ ಕಡಿಮೆ ಶಿಕ್ಷಣ ಪಡೆದ್ರು ಕೂಡ ಒಂದು ಸಂವಿಧಾನದ ಆಶೆಯನ್ನು ಈಡೇರಿಸೋಗೋಸ್ಕರ ತಾವೆಲ್ಲ ಬಂದಿದ್ದೀರಿ. ಸೊ ಈ ಕಾರ್ಯಕ್ರಮ ಮಾಡುವಾಗ ಕಾರ್ಯಕ್ರಮದ ರೂಪರೇಷೆಗಳು ಸೊ ಇದೇ ಮೊದಲ ಬಾರಿಗೆ ಮಾಡಿದ್ದೀರಿ, ಅಚ್ಚುಕಟ್ಟಾಗಿ ಮಾಡಿದ್ದೀರಿ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಚೆನ್ನಾಗಿ ಕಾರ್ಯಕ್ರಮಗಳನ್ನು ಮಾಡಲಿ. ಸಂಘಟನೆ, ಶಿಕ್ಷಣ ನಾವು ತಿಳ್ಕೊಬೇಕು. ನಮ್ಮ ಸಂವಿಧಾನ ಏನೈತಿ, ಕಾನೂನು ಏನೈತಿ, ನಾವು ಯಾವುದನ್ನು ಪಾಲನೆ ಮಾಡಬೇಕು ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕಾಗ್ತದ. ಅದು ತಿಳ್ಕೊಂಡಿಂದ ಸಂಘಟಿತರಾಗಬೇಕಾಗ್ತದ. ಸಂಘಟಿತರಾದ ನಂತರ ಏನ್ ಮಾಡ್ಬೇಕಾಗ್ತದ, ಹೋರಾಟಗಳನ್ನು ಮಾಡ್ಬೇಕಾಗ್ತದ. ಯಾಕೆ ಹೋರಾಟಗಳನ್ನು ಮಾಡ್ಬೇಕಂದ್ರ ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ಬೇಕಾಗ್ತದ. ಇವತ್ತೇನಾಗಿದೆ ಅಂತಂದ್ರ ನಮಗ ಸ್ವತಂತ್ರ ಸಿಕ್ಕು ನಮ್ಮ ಸಂವಿಧಾನ ರಚನೆಯಾಗಿ ಸುಮಾರು ಎಪ್ಪತ್ತು ಎಪ್ಪತ್ತೇಳನೆಯ ನಾವು ಒಂದು ಸ್ವತಂತ್ರ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಿದೀವಿ. ಆಚರಣೆ ಮಾಡಿದ್ರು ಕೂಡ ಇವತ್ತುವರೆಗೂ ಈ ಒಂದು ತಾರತಮ್ಯ, ಭೇದ ಭಾವ, ಈ ಜಾತಿ ವ್ಯವಸ್ಥೆ ಇನ್ನೂ ಹೋಗಿಲ್ಲ.
ಎಲ್ಲಿ ಸ್ವಲ್ಪ ಶಿಕ್ಷಣ ಶಿಕ್ಷಕರ ಶಿಕ್ಷಣವಂತರಾಗಿದಾರಲ್ಲ ಅಲ್ಲೊಂದ್ ಸ್ವಲ್ಪ ಹೋಗ್ಲಾಡೈತಿ, ಇನ್ನೂ ಬಹಳಷ್ಟು ಹೋಗ್ಲಾಡ್ಸೋದೈತಿ. ಸೊ ಅದಕ್ಕಾಗಿ ನಿಮ್ಗಳ ಕೆಲಸ ಜವಾಬ್ದಾರಿ ಬಹಳ ದೊಡ್ಡದೈತಿ. ಈಗ ನಾವು ಒಂದು ಸಮಾಜದೊಳಗಿದೇವಿ, ಹೆಣ್ಣು ಗಂಡು ಒಂದೇ. ಬಸವಣ್ಣವ್ರು ಹೇಳ್ತಾರ ಹೆಣ್ಣು ಮತ್ತು ಗಂಡು ಎರಡೇ ಜಾತಿ ಅಂತೇಳಿ. ಇವತ್ತು ನಾವು ಹೆಣ್ಮಕ್ಳಿಗೆ ಒಂದು ಸ್ಯಾಲ್ರಿ ಕೆಲಸ ಮಾಡೋರಿಗೆ ಪೇಮೆಂಟ್ ಬೇರೆನೇ ಅದ, ಹಳ್ಳಿಗಳಲ್ಲಿ ಕೆಲಸ ಮಾಡೋರಿಗೆ, ಆಮೇಲೆ ಮತ್ತೆ ಗಂಡು ಮಕ್ಕಳಿಗೆ ಬೇರೆನೇ ಅದ. ಆದ್ರೆ ಸಂವಿಧಾನ ಒಳಗೆ ಒಂದೇ ಐತಿ. ಈ ಸರ್ಕಾರಿ ನೌಕರಿ ಒಳಗೆ ಈಕ್ವಲ್ ಕೊಡ್ತಾರ. ಸೊ ಅದೇ ಪ್ರೈವೇಟ್ ನೌಕರಿ ಒಳಗೆ ಹೋಗಿ ಹೋಗಿ ನೋಡ್ರಿ ನೀವು, ಪ್ರೈವೇಟ್ ಸ್ಕೂಲ್ ಆಗಿರ್ಬೋದು, ಖಾಸಗಿ ಸಂಸ್ಥೆಗಳಾಗಿರ್ಬೋದು, ಹೆಣ್ಮಕ್ಳಿಗೆ ಎಂಟು ಸಾವಿರ ಕೊಡ್ತಾರ, ಗಂಡು ಮಕ್ಳಿಗೆ ಹನ್ನೆರಡು ಸಾವಿರ ಕೊಡ್ತಾರ, ಹದಿನೈದು ಸಾವಿರ ಕೊಡ್ತಾರ. ಇವತ್ತಿಗೂ ನಮ್ಗೆ ಇನ್ನೂ ಸಿಕ್ಕೇ ಇಲ್ಲ. ಈ ಹಳ್ಳಿಗಳಲ್ಲಿ ನೋಡ್ರಿ, ಹೆಣ್ಮಕ್ಳಿಗೆ ಕೂಲಿ ನಾಲ್ಕುನೂರು ಕೊಡ್ತಾರ, ಗಂಡು ಮಕ್ಳಿಗೆ ಎಂಟ್ನೂರು ಕೊಡ್ತಾರ. ಈ ಒಂದು ನಮ್ಮ ಹಕ್ಕುಗಳಿಗಾಗಿ ನಾವು ಹೋರಾಟ ಮಾಡ್ಲಿಕ್ಕೆ ನಾವು ಸಂಘಟಿತರಾಗಬೇಕಾಗೈತಿ. ಇನ್ನೂ ನಮಗೆ ಸಿಗಬೇಕು ಸಿಗಬೇಕಾದ ಸೌಲಭ್ಯಗಳು ಸಿಕ್ಕಿಲ್ಲ. ಆ ಒಂದು ಹಕ್ಕಿಗಾಗಿ ತಾವೆಲ್ಲರೂ ಈ ಒಂದು ಸಂಘಟದ ಮುಖ್ಯ ಗುರಿ ಉದ್ದೇಶಗಳನ್ನು ಇಟ್ಕೋಬೇಕು. ನಾವು ಎತಕ್ಕಾಗಿ ಸಂಘಟನೆ ಮಾಡ್ಕೋಬೇಕಂತೇಳಿ. ಬರೇ ಸಂಘಟನೆ ಅಧ್ಯಕ್ಷರು ಆಗಿ ತಾವಷ್ಟೇ ಹಕ್ಕುಗಳನ್ನು ಪಡ್ಕೊಂಡ್ರಲ್ಲ, ಈ ಒಂದು ಸಮಾಜದೊಳಗ ತಳ ಸಮಾಜದ ಸಮಾಜದೊಳಗ ಈ ಸಮಾಜದ ಕಟ್ಟ ಕಡೆ ಮನುಷ್ಯನಿಗೂ ಕೂಡ ಈ ಒಂದು ಸಂವಿಧಾನದಲ್ಲಿರ್ತಕ್ಕಂಥ ಅಂಶಗಳು ಆಶಯಗಳು ಈಡೇರ್ಬೇಕು, ಅವನ ಕಟ್ಟ ಕಡೆ ಹಕ್ಕುಗಳು ಕೂಡ ಈಡೇರ್ಬೇಕಂತಕ್ಕಂಥ ಮಾತನ್ನ ನಾನು ಹೇಳ್ತೀನಿ. ಸೊ ಅದಕ್ಕೆ ತಾವೆಲ್ಲರೂ ಸಂಘಟಿತರಾಗಿ, ನಾವೇನು ಅಷ್ಟ ಅಂತ ಶಿಕ್ಷಣ ಓದೋರಲ್ಲ, ಇಲ್ಲಿದ್ದವರೆಲ್ಲ ಆಲ್ಮೋಸ್ಟ್ ಒಂದ್ ಸ್ವಲ್ಪ ಜನ ಓದೋರು, ಅದೆಲ್ಲ ನಾವು ಕೂಡ ಒಂದು common S S L C P U C ಮುಗಿಸ್ಕೊಂಡು ಬಂದವರು. ಸೊ ಅದಕ್ಕೆ ತಾವೊಂದು ಆಶಾಭಾವನದಿಂದ, ಒಂದು ಇಚ್ಛಾಭಾವನದಿಂದ ತಾವು ಬಂದಿರಿ. ಬಟ್ ಸಂಘಟನದ ಗುರಿ ಮತ್ತು ಉದ್ದೇಶಗಳನ್ನ ಯಾವತ್ತೂ ತಾವು ಮರಿಬೇಡ್ರಿ. ತಮಗೆ ಸಮಯ ಸಿಕ್ಕಾಗ ಸಂವಿಧಾನದ ಪೀಠಿಕೆಯನ್ನು ಓದ್ರಿ. ಸಂವಿಧಾನದ ಪೀಠಿಕೆ ಪೀಠಿಕೆಯನ್ನು ಓದಾಗ ಗೊತ್ತಾಗ್ತದ, ಈ ಸಂವಿಧಾನವನ್ನ ಕೇವಲ ಒಬ್ಬರಿಗಾಗಿ ರಚನೆ ಮಾಡಿರೋದಲ್ಲ, ನಮ್ಮೆಲ್ಲ ಪ್ರತಿಯೊಬ್ಬ ಮನುಷ್ಯನಿಗೆ, ಇಲ್ಲೇ ನಾವೆಲ್ಲರೂ ಯಾವುದೇ ಧರ್ಮ ಆಗಿರ್ಬೋದು, ಜಾತಿ ಆಗಿರ್ಬೋದು, ಮತ ಆಗಿರ್ಬೋದು, ಪಂಥ ಆಗಿರ್ಬೋದು, ಎಲ್ಲರಿಗೂ ಅನುಕೂಲ ಆಗುತ್ತೆ. ಇವತ್ತು ಪ್ರಾಣಿ ಪಕ್ಷಿಗಳಿಗೂ ಕೂಡ ಅದರಲ್ಲಿ ಕಾನೂನುಗಳನ್ನು ಇಟ್ಟಿದ್ದಾರೆ ಸರ್ ಬಾಬಾ ಸಾಹೇಬರು. ಸೊ ಹಿಂಗಾಗಿ ಇಲ್ಲಿ ಜನಿಸಿದ ಪ್ರತಿಯೊಬ್ಬನು ಈ ಒಂದು ಈ ನೆಲ ಜಲ ಭೂಮಿ ನಾಡಿನ ಆ ನಾಡಿನಲ್ಲಿ ನಾವು ಬದುಕುವಂತ ಹಕ್ಕು ಎಲ್ಲರೂ ಗೌರವದಿಂದ ಮತ್ತ ಸಮಾನತೆಯಿಂದ ಸೊ ಬದುಕಲಿಕ್ಕ ನಾವೆಲ್ಲ ಈ ಒಂದು ಸಂಘಟನೆಯನ್ನು ಕಟ್ಕೊಂಡು ತಾವೆಲ್ಲ ಎಲ್ಲೇ ಯಾರಿಗೆ ಅನ್ಯಾಯ ಆದ್ರುಗಳನ್ನು ಹೋರಾಟಗಳನ್ನು ಮಾಡ್ರಿ. ಹೋರಾಟಗಳನ್ನು ಮಾಡ್ಬೇಕಂದ್ರೆ ಹೋರಾಟದ ರೂಪುರೇಷೆಗಳನ್ನ ಹಾಕುರಿ. ಆ ಹೋರಾಟ ಎತ ಯಾತಕ್ಕಾಗಿ ಮಾಡಕ.